ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸಚಿನ್ ಸಾವು ಘಟಿಸಿರುವುದು ನಮಗೂ ನೋವಿದೆ, ಆದರೆ ಇದಕ್ಕೆ ಸಚಿವರ ಹೆಸರು ತಳುಕು ಹಾಕುತ್ತಿರುವುದು ಏಕೆ? ಜಿಲ್ಲೆಯಲ್ಲಿ ಯಾವುದೇ ಘಟನೆ ನಡೆದರೆ ಅವರ ರಾಜೀನಾಮೆ ಏಕೆ ಕೇಳುತ್ತೀರಿ? ಪ್ರಕರಣದ ಸಂಪೂರ್ಣ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರು ಎಂದು ಸಾಬೀತಾಗುತ್ತದೆ ಎಂದು ಶಾಸಕ ಅಲ್ಲಮಪ್ರಭು ಪಾಟೀಲ್ ಕಿಡಿಕಾರಿದರು. kalburgiಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ನಡೆದಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭವಾಗಿ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಿದ್ದನ್ನ ಸಹಿಸಿಕೊಳ್ಳದೆ ಬಿಜೆಪಿಗರು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬ ಯುವ ನಾಯಕ ರಾಜ್ಯ ಮಟ್ಟದಲ್ಲಿ ಬೆಳೆಯುತ್ತಿರುವುದು ಖಚಿತಪಡಿಸಬೇಕು. ಜೊತೆಗೆ ಅವರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಹನೆಯಿಂದ ಕಾಣಬೇಕು. ಸುಖ ಸುಮ್ಮನೆಯಾಗಿ ಬಿಜೆಪಿಯವರು ಆರೋಪ ಮಾಡುತ್ತಿರುವುದು ತರವಲ್ಲ ಎಂದರು.
ಆದರೆ ಆ ಆತ್ಮಹತ್ಯೆ ಪ್ರಕರಣದ ಮೇಲೆ ಏನು ನಮ್ಮ ಜಿಲ್ಲೆಯಲ್ಲಿ ಕೆಲವೊಂದು ಜನ ರಾಜ್ಯ ನಾಯಕರು, ಜಿಲ್ಲಾ ನಾಯಕರುಗಳು ಮಾಡ್ತಕ್ಕಂಥ ಅಪಾದನೆ ಭಾಳ ಖಂಡನೀಯ. ಯಾಕಂದರೆ ರಾಜಕೀಯದಲ್ಲಿ ಎಲ್ಲರೂ ಇರ್ತೀವಿ. ಈಗ ರಾಜು ನಮ್ಮ ಕಪ್ನೂರವರು BJP ಮೋರ್ಚಾದ ಅಧ್ಯಕ್ಷ ಇದ್ದರು. ಇವರು ಯಾರು ನಮ್ಮ ಚಂದು ಪಾಟೀಲ್ರವ್ರು ಕೂಡ ಪಾರ್ಟಿ ಮಾಡಿದ್ರು. ಅಲ್ಲಿದೆ ಬರ್ತಕ್ಕಂಥದ್ದು. ಈ ಭಾಳಷ್ಟು ಸಲ ಏನಪ್ಪ ಅಂದ್ರೆ ಮೋದಿ ಸಹಿತ ಒಬ್ಬ ರೌಡಿ ಶೀಟರ್ ಭೇಟಿಯಾಗಿದ್ದ. ಅಂಥವೆಲ್ಲ ನಾವು ಇವ್ರ ಜೊತೆ ಫೋಟೋ ಅದ ಅನ್ನ ಇವ್ರು ಆಪ್ತಾರೆ. ನಾವೆಲ್ಲ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಪ್ರಿಯಾಂಕ ಖರ್ಗೆ ಅವರು ಎಲ್ಲರೂ ಏನಪ್ಪ ಅಂದ್ರೆ ಇವತ್ತಿನವರೆಗೂ ಕೂಡ 1970ರಿಂದ ಅವ್ರು ರಾಜಕೀಯ ಬಂದಿದ್ದು. ಈ ಸುದೀರ್ಘವಾದ 50-60 ವರ್ಷದಿಂದ ಮತ್ತು ಪ್ರಿಯಾಂಕ ಅವರ 15 ವರ್ಷದಿಂದ ರಾಜಕೀಯದಿಂದ ಮಂತ್ರಿಗಳಾದಾಗ ಯಾವುದಾದ್ರೂ ಒಂದು ಸಂಸ್ಕಾರ ಇಲ್ಲದಿರ್ತಕ್ಕಂಥ ವರ್ಡಿಂಗ್ ಬಳಸಿದ್ದು ಪ್ರೆಸ್ ಮೀಟ್ನಲ್ಲಾಗಲಿ ಅವನ ವಿಚಾರಗಳು ತಾವು ನೋಡಿದ್ರಿ, ಎಲ್ಲ ಮಾಧ್ಯಮದ ವಿಚಾರ ಎಲ್ಲ ರೀತಿಯಿಂದ ತಿವಿದು ಕೇಳೋದು ನೋಡಿದಿರಿ. ಅವ್ರ ನಡತೆ ಹೇಗಿದೆ, ಅವ್ರ ವರ್ತನೆ ಹೇಗಿದೆ ಎಂದೂ ಕೂಡ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಆ ಚಟ ಇದು ಉಚ್ಚಿ ಬೀಳ್ತದೆ ಏನಾದರೂ ಎಂದೂ ಇಂಥದಕ್ಕೆ ಆಸ್ಪದ ಕೊಟ್ಟಿಲ್ಲ. ಅವ್ರು ಹೇಳ್ಕೊಬೋದು ನಾನು ಆಪ್ತನಿದ್ದೀನಿ ಅಂತ. ನಮ್ಮ ಕಾರ್ಯಕರ್ತನೇ ಖರೆ ಅವ BJP Morcha ಬಿಟ್ಟು ಬಂದ್ಮ್ಯಾಗ ನಮ್ಮ ಪಾರ್ಟಿಯಿಂದ ಕಾರ್ಪೊರೇಟರ್ ಆಗಿದ್ದ, ಈಗ ಅವ್ರ ತಮ್ಮನು ಕಾರ್ಪೊರೇಟರ್ನ, ಅವ್ರ ಅಣ್ಣ ಪ್ರೆಸ್ ರಿಪೋರ್ಟರ್ನ, ಇವರೆಲ್ಲ ಇದ್ದಿದ್ದೇ ಖರೆ, ಸುಳ್ಳಂತೂ ಅಲ್ಲ ಇದು. ನಾವು ಯಾರೂ ಅಲ್ಲಗಳಿತೇ ಇಲ್ಲ. ಆದರೆ ಆ ಸತ್ತಿನಿಂದ ಡೆತ್ ನೋಟ್ನಿಂದ ಇವ್ರ ಹೆಸರಿವೆ ಅಂಥೇಳಿ ನೇರವಾಗಿ ಡೈರೆಕ್ಟಾಗಿ ಆ ಡೆತ್ ನೋಟ್ನಲ್ಲಿ ಎಲ್ಲಿಯಾದರೂ ಒಂದು ಮಾತು ಪ್ರಿಯಾಂಕನ ಹೆಸರು ತೋರಿಸಿದಾನ? ಪ್ರಿಯಾಂಕನ ಅಪ್ತ ಅಂತ ಹೇಳಿ ನಾವೆಲ್ಲರೂ ಅಪ್ತ ಇರ್ತೀವಿ. ನಾಳೆ ಏನಾದರೂ ಮಾಡಿ ನಮ್ಮ ಮ್ಯಾಗ ಅಪಾದನೆ ಮಾಡಿ ನೀವು ಯಾರಾದರೂ ಸರ್ಕಾರ ಮ್ಯಾಗೆ ಗೂಬೇಕು, ಸರ್ಕಾರ ವಿಫಲ ಆಗಿದೆ ಅಂತಂದ್ರೆ ಅಂತ ಮಾತಲ್ಲ, ಪ್ರಿಯಾಂಕಾ ರಾಜೀನಾಮೆ ಕೊಡಬೇಕು, ಇವೆಲ್ಲ ಏನು ಮಾಡ್ತಾರಲ್ಲ, ಇದು ಭಾಳ ಗುಂಡಾಗಿರಿ ಪ್ರವೃತ್ತಿ ಆಗ್ತದೆ. ಈ ರೀತಿ ಅಲ್ಲ, ಒಬ್ಬ ನಿರಪರಾಧಿಯನ್ನು ಅಪರಾಧಿ ಅಂತಕ್ಕಂಥದ್ದು ಮಹಾ ಅಪರಾಧ. ಯಾರೇ ನಿರಪರಾಧಿಗಳಿಗೆ ಸುಮ್ಮನೆ ಸುಮ್ಮನೆ ಎಷ್ಟು ಮನಸ್ಸಿಗೆ ನೋವಾಗ್ತದೆ ಒಬ್ಬ ಮನುಷ್ಯನಿಗೆ. ಒಬ್ಬ ಕಾರ್ಪೊರೇಟರ್ ಇದ್ದವ ಅವ್ರ ಜಾತಿ ಅಂದ ಕೂಡಲೇ ಅಪ್ತನಾಗಿ ಅಂತಂದ ಕೂಡಲೇ ರಾಜೀನಾಮೆ ಕೊಡುವಂಥದ್ದು ಯಾವ ನ್ಯಾಯ ಇದು? ಏನಾದರೂ ಕುಮ್ಮಕ್ಕು ಕೊಟ್ಟಿದ್ದು, ಏನಾದರೂ ಪ್ರಿಯಾಂಕಾ ಮನಸ್ಸು ಮಾಡಿದ್ರೆ ಆ ಟೆಂಡರ್ ಸಿಗ್ಬೋದಿತ್ತಲ್ಲ, 11 ಕೋಟಿದ್ದು ಅವ್ರಿಗೆ ಆ ಟೆಂಡರ್ ಕೊಟ್ಟರೆ ಅವರಿಗೆ ಆ ಟೆಂಡರ್ ಸಿಕ್ಕಿದೆನಾ?
ಇನ್ನು ಅವ್ರು ದುಡ್ಡು ಇವ್ರ ಅಕೌಂಟಿಗೆ, ಇವರು ಅವ್ರಿಗೆ 58 ಲಕ್ಷ ಒಂದು 25 ಲಕ್ಷ ಒಂದು ಕೊಟ್ಟಿನಿ, 80 ಲಕ್ಷ ಅಂತ ಅವ್ರು ಹಾಕಿನಂತಾನೆ. ಅವರು ಕೂಡ ಇವ್ರ ಅಕೌಂಟಿಗೆ ಹಾಕಿ ತನಿಖೆ ಆಗಲಿ ಅಂತ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ. ಸಂಪೂರ್ಣ ತನಿಖೆ ಆಗಲಿ, ಉನ್ನತ ಮಟ್ಟದ ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಬಹಿರಂಗವಾಗಿ ವೇದಿಕೆ ಮೇಲೆ ಕೂತವ್ರು ನಾವೆಲ್ಲರನ್ನ ಅದಕ್ಕೆ ಒತ್ತಾಯ ಮಾಡ್ತೀವಿ. ಪ್ರಿಯಾಂಕರ ಮಾತಿಗೆ ಮತ್ತು ಮುಖ್ಯಮಂತ್ರಿಗಳಿಗೂ ಈ ಪತ್ರಿಕೆ ಮೂಲಕ ಒತ್ತಾಯ ಮಾಡ್ತೀವಿ, ಇದು ತನಿಖೆ ಆಗಲೇಬೇಕು, ಸಂಪೂರ್ಣ ತನಿಖೆ ಹೊರಗೆ ಬರಬೇಕು, ಯಾರು ತಪ್ಪಿಸ್ತಾರೋ ಅವ್ರ ಮ್ಯಾಗ ಕ್ರಮ ಆಗಬೇಕು. ಇದ್ರಾಗೇನು ಇದ್ರಾಗ ಕಾಂಪ್ರಮೈಸ್ ಇಲ್ಲ, ಯಾರನ್ನ ಬಚಾವ್ ಮಾಡ್ತಕ್ಕಂಥದ್ದಲ್ಲ. ಇನ್ನು ತಾವು ಹೇಳಿದ್ರಿ MLAಗಳಿಗೆ ಅವಾಚ್ಯದಿಂದ ಮಾತನಾಡಿದರೆ, ಹಾಗೇನಾದರೂ ಮಾತನಾಡಿದ್ರೆ ಅದು ತಪ್ಪದು. ಇನ್ನೊಂದು, ಹೋಗಿ 2-3 ತಾಸು ತನ ಅಲ್ಲಿದ್ದಾಗ ಕೇಸ್ ಮಾಡಂದಾಗ ಚರ್ಚೆ ಆಗಿತ್ತು. ಅವ್ರಿಗೆ ಕೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೋರ್ಟ್ ಆದೇಶ ಏನಿದೆ ಅದು ಜಡ್ಜ್.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.